ಈಗ ಇವಳ ಗಂಡನ ಅಣ್ಣ ಮನೋಜ್ ಕೈ ಚಳಕದಿಂದ ಅವಳಿಗೆ ಉದ್ವೇಗದಿಂದ ಜೇನು ಚಿಮ್ಮಿ ನನ್ನ ಮುಖಕ್ಕೆ ಬಿದ್ದಿತು. ನಾನು ಹೇಳಿದೆ, ನನ್ನ ಮೇಲೆ ನೀನು ಸುರಿದೆಯಲ್ಲ, ಈಗ ನಿನ್ನ ಮೇಲೆ ನಾನು ಸುರಿಸುವೆ ಅಂತ ಹೇಳಿ ಅವಳನ್ನು ಕೆಳಕ್ಕೆ ಮಾಡಿ ಹಾಕಿದೆ. ಅಮ್ಮ ಅಂತ ಹೇಳಿ ಕಣ್ಣು ಮುಚ್ಚಿಕೊಂಡಳು. ನಿಧಾನ ಒಳಕ್ಕೆ ಹೊರಕ್ಕೆ ಮಾಡಿದೆ. ದ್ವಾರ ಸ್ವಲ್ಪ ಫಿಟ್ ಆಗಿದ್ದರಿಂದ ಘರ್ಷಣೆಯಲ್ಲಿ ಸ್ವಲ್ಪ ಹರಿಯಿತು. ಕತೆ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ಕೇಳಿ. ಶಿವಮೊಗ್ಗದ ಹತ್ತಿರದ ಅಣ್ಣ ತಮ್ಮಂದಿರು. ಅಣ್ಣನ ಹೆಸರು ಮನೋಜ್ ಹಾಗೂ ತಮ್ಮನ ಹೆಸರು ಮನು. ಮನೋಜ್ ಹಾಗೂ ಮನು ಇಬ್ಬರೂ ಇಂಜಿನಿಯರಿಂಗ್ ಓದಿ ಹೊಸೂರ್ನ ಒಂದು ಮನೆಯಲ್ಲಿ ಬಾಡಿಗೆಗೆ ಇದ್ದರು. ಇಬ್ಬರೂ ಒಂದು ಉತ್ತಮ ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗೆ ಒಂದು ದಿನ ಮನು ತಮ್ಮನು ಒಂದು ಹುಡುಗಿಯನ್ನು ಲವ್ ಮಾಡುತ್ತಿದ್ದನು. ಅವಳ ಹೆಸರು ಆಶ್ಲೇಷ ಅಂತ. ನೋಡಲು ಸ್ವಲ್ಪ ತೆಳ್ಳಗೆ ಬೆಳ್ಳಗೆ ಗೊಂಬೆಯಂತೆ ಇದ್ದಳು. ಅವಳ ಅಂದವೇ ಅವಳಿಗೆ ಭಾಗ್ಯವಾಗಿತ್ತು. ಅವಳ ಬಗ್ಗೆ ತಮ್ಮನು ಮನು ಜಾಸ್ತಿ ವಿಚಾರಿಸದೆ ಲವ್ ಮಾಡಿದ್ದ. ಅವರಿಬ್ಬರ ಲವ್ ಮುಂದಕ್ಕೆ ಮದುವೆಯ ವಿಚಾರಕ್ಕೆ ಹೋಗಿ ಮದುವೆಯು ಅದನ್ನು. ಮದುವೆಯ ನಂತರ ಮನು ಹಾಗೂ ಆಶ್ಲೇಷ ಬೇರೆ ಒಂದು ಮನೆ ಮಾಡಿಕೊಂಡು ಇದ್ದನು. ಅಣ್ಣ ಮನೋಜ್ ಹಾಗೂ ತಮ್ಮ ಮನು ಅನ್ಯೋನ್ಯವಾಗಿದ್ದರು ಇಬ್ಬರು. ಅಣ್ಣ ಮನೋಜ್ ಆಗಾಗ ತಮ್ಮನ ಮನೆಗೆ ಬಂದೋಗುತ್ತಿದ್ದ. ತಮ್ಮನು ಅಣ್ಣ ಮನೆಗೆ ಬಂದಾಗ ಉಳಿದುಕೊಂಡು ಹೋಗುವಂತೆ ಒತ್ತಾಯಿಸುತ್ತಿದ್ದ. ಹಾಗೆ ಒಂದೆರಡು ದಿನ ಉಳಿದುಕೊಂಡು ಹೋಗುತ್ತಿದ್ದ. ಹೀಗೆ ಒಂದು ದಿನ ಅಣ್ಣ ಮನೋಜ್ ಇದ್ದ ಮನೆಗೆ ಬಂದಿದ್ದನು. ಮನೋಜ್ನ ಅತ್ತಿಗೆ ಆಶ್ಲೇಷ ಮನೋಜ್ನನ್ನ ತುಂಬಾ ಸಲುಗೆಯಿಂದ ನೋಡಿಕೊಳ್ಳುತ್ತಾ ಊಟ ಉಪಚಾರ ಮಾಡಿಕೊಳ್ಳುತ್ತಿದ್ದಳು. ಮನೋಜ್ಗೆ ಒಮ್ಮೊಮ್ಮೆ ವರ್ಕ್ ಫ್ರಮ್ ಹೋಮ್ ಆಗಿದ್ದರಿಂದ ಮನೆಯಲ್ಲೇ ಕೆಲಸ ಮಾಡುತ್ತಿದ್ದನು. ತಮ್ಮ ಮನು ಆಫೀಸ್ಗೆ ದಿನ ಹೋಗಲೇಬೇಕಿತ್ತು. ಆಶ್ಲೇಷ ಒಂದೊಂದು ದಿನ 3 ಅನಿಮೇಷನ್ ಕ್ಲಾಸ್ಗೆ ಹೋಗಿ ಬರುತ್ತಿದ್ದಳು. ಮನೋಜ್ಗೆ ಸ್ವಲ್ಪ ಕಬಡ್ಡಿ ಆಟದಲ್ಲಿ ಆಸಕ್ತಿ ಜಾಸ್ತಿ, ಮೊಬೈಲ್ಲಿ ವಿಡಿಯೋ ನೋಡುವುದು ಮಾಡುತ್ತಿದ್ದ. ಇದು ಅವನ ಅತ್ತಿಗೆ ಅಂದರೆ ಆಶ್ಲೇಷಾಳ ಮೇಲೆ ಮೋಹವು ಬೆಳೆಯುತ್ತಾ ಹೋಯಿತು. ಒಮ್ಮೆ ಕೆಲವು ದಿನಗಳ ಬಳಿಕ ಮನು ಎಂದಿನಂತೆ ಕೆಲಸಕ್ಕೆ ಹೋಗಿದ್ದ. ಆಶ್ಲೇಷ ಕೂಡ ತಿಂಡಿ ಮಾಡಿ ಅನಿಮೇಷನ್ ಕ್ಲಾಸ್ಗೆ ಹೋಗಿ 12 ಗಂಟೆ ಸುಮಾರಿಗೆ ಬರುತ್ತೇನೆ ಅಂತ ಹೇಳಿ ಹೋದಳು. ಮನೋಜ್ ಮನೆಯಲ್ಲೇ ಕೆಲಸ ಮಾಡುತ್ತಿದ್ದ. ಒಮ್ಮೆ ಅತ್ತಿಗೆ ಆಶ್ಲೇಷ ಇರುವ ರೂಮ್ಗೆ ಹೋದ. ಅಲ್ಲಿ ಆಶ್ಲೇಷ ತನ್ನ ಎಲ್ಲ ಒಳಬಟ್ಟೆಯನ್ನು ಹಾಗೆ ಇಟ್ಟಿದ್ದಳು, ವಾಷಿಂಗ್ ಮಷೀನ್ಗೆ ಹಾಕಲೆಂದು. ಅದನ್ನು ಮನೋಜ್ ಎತ್ತಿಕೊಂಡ ಅವಳ ಬಟ್ಟೆಯನ್ನು ನೋಡಿದ. ಅದು ತುಂಬಾ ಸುಂದರ ಆಗಿತ್ತು. ಹಾಗೆ ಅವನಿಗೆ ಆಶ್ಲೇಷಾಳನ್ನು ನೋಡಿ ಅವಳದನ್ನು ಅನುಭವಿಸುವ ತವಕ ಆಯಿತು. ಇದಕ್ಕೆ ಒಂದು ಉಪಾಯ ಮಾಡಿದ. ಆಶ್ಲೇಷ ಬರುವುದರೊಳಗೆ ತನ್ನ ಇನ್ನೊಂದು ಮೊಬೈಲ್ನ ಒಂದು ಸಣ್ಣ ರಟ್ಟಿನ ಬಾಕ್ಸ್ ಒಳಗೆ ಹಾಕಿ ಚಿಕ್ಕರಂಧ್ರ ಮಾಡಿ ಮೊಬೈಲ್ನ ಕ್ಯಾಮೆರಾ ಹೊರಕ್ಕೆ ವಿಡಿಯೋ ಮಾಡುವಂತೆ ಇರಿಸಿದ್ದ.
ಆ ಮೊಬೈಲ್ಗೆ ಸಿಮ್ ಹಾಕಿರಲಿಲ್ಲ, ಸೈಲೆಂಟ್ ಮಾಡಿದ್ದ ಯಾವುದೇ ತೊಂದರೆ ಆಗದಿರಲು. ಆಶ್ಲೇಷ ಕೆಳಕ್ಕೆ ಮನೆಯ ಗೇಟ್ ತೆಗೆಯುತ್ತಿದ್ದಳು. ಅವಾಗ ಇವನು ಆ ಮೊಬೈಲ್ನ ಕ್ಯಾಮೆರಾ ಶುರು ಮಾಡಿ ಇಟ್ಟಿದ್ದ. ಡೋರ್ ಬೆಲ್ ಹೊಡೆಯಿತು. ಆಶ್ಲೇಷ ನಕ್ಕು ಬಂದಳು ಒಳಕ್ಕೆ. ಏನು ಮಾಡ್ತಾ ಇದ್ದೆ, ವರ್ಕ್ ಶುರುನಾ ಅಂತ. ಅದಕ್ಕೆ ಮನೋಜ್ ಹೌದು, ಒಬ್ಬನೇ ಬೋರ್ ಆಗ್ತಾ ಇತ್ತು, ವರ್ಕ್ ಜಾಸ್ತಿ ಇಲ್ಲ ಅಂತ ಹೇಳಿದ್ದ. ಆಶ್ಲೇಷ ಫ್ರೆಶ್ ಅಪ್ ಆಗಿ ಬಂದು ಕಾಫಿ ಕುಡಿಯೋಣ ಅಂತ ಹೇಳಿ ರೂಮ್ಗೆ ಬಂದಳು. ಅವಳು ಡೋರ್ ಹಾಕಿಕೊಂಡು ತನ್ನ ಬಟ್ಟೆ ಎಲ್ಲ ಬಿಚ್ಚಿದಲ್ಲಿ ಇದ್ದಳು. ಬಾತ್ರೂಮ್ಗೆ ಹೋಗಿ ಒಂದು ಬಾರಿ ಫ್ರೆಶ್ ಆಗಿ ಬಂದು ತೆಗೆದಿದ್ದಳು ಸಂಪೂರ್ಣ. ಹಾಗೆ ಮನೆಯಲ್ಲಿ ಹಾಕುವ ಡ್ರೆಸ್ ಹಾಕಿಕೊಂಡು ಬಂದಳು ರೂಮಿನಿಂದ. ಹಾಗೆ ಕಾಫಿ ಮಾಡಿ ಮನೋಜ್ಗೆ ಕೊಟ್ಟಳು. ಅವಳು ಅಡುಗೆ ರೂಮ್ಗೆ ಹೋಗಿದ್ದಾಗ ಮನೋಜ್ ಆ ಬಾಕ್ಸ್ ತಂದು ಅದರಲ್ಲಿನ ಮೊಬೈಲ್ನ ತೆಗೆದು ಕಿಶೆಯಲ್ಲಿ ಇಟ್ಟುಕೊಂಡ. ಹಾಗೆ ಒಮ್ಮೆ ಅದರಲ್ಲಿನ ವಿಡಿಯೋ ರೆಕಾರ್ಡ್ನ ಪ್ಲೇ ಮಾಡಿದ. ಒಮ್ಮೆ ಶಾಕ್ ಆದ. ಆಶ್ಲೇಷಾಳ ಹಣ್ಣುಗಳು ಅವನ ಕಣ್ಣು ಕುಕ್ಕುವಂತೆ ಸುಂದರ ಆಗಿತ್ತು. ಕೂದಲು ಕೂಡ ಇರಲಿಲ್ಲ ಮೇಲೆ. ಬಿಳಿ ಬಿಳಿ ದೇಹ. ಮನೋಜ್ ಅಂದುಕೊಂಡ ಮನಸ್ಸಿನಲ್ಲಿ, ತಮ್ಮ ಮನು ಇವಳನ್ನು ಜಾಸ್ತಿ ಆಟ ಆಡಿಲ್ಲ, ಇವಳ ಹಣ್ಣುಗಳನ್ನು ನೋಡಿದರೆ ಗೊತ್ತಾಗುತ್ತೆ ಅಂತ ಅಂದುಕೊಂಡ. ಹಾಗೆ ಕಾಫಿ ಟೇಬಲ್ ಮೇಲೆ ಬಂತು. ಆಶ್ಲೇಷ್ ಮನೋಜ್ನ ಕರೆದಳು. ಇಬ್ಬರು ಮನುನ ಬಗ್ಗೆ ಇಲ್ಲವೆಲ್ಲ ಸುದ್ದಿ ಚಾಡಿ ಹೇಳಿಕೊಂಡರು. ಹಾಗೆ ಮನೋಜ್ ಸುಮ್ಮನೆ ಬೆಡ್ರೂಮ್ ಅಲ್ಲಿ ಆದರೂ ಖುಷಿ ಇದೆಯಾ ಅಂತ ಹೇಳಿದ. ತಪ್ಪು ತಿಳಿಯಬೇಡಿ ಅಂದ. ಅದಕ್ಕೆ ಆಶ್ಲೇಷ ಅಷ್ಟೊಂದ್ ಏನೂ ಇಲ್ಲ ಖುಷಿ, ನನಗೆ ಬೇಕಾದಾಗ ಅವರಿಗೆ ನಿದ್ರೆ ಬಂದು ಬಿಡುತ್ತದೆ, ನನಗೆ ಆಸೆ ಇದ್ದಾಗ ಹೇಗೆ ಕಂಟ್ರೋಲ್ ಮಾಡಿಕೊಳ್ಳಲಿ ಅಂತ ಹೇಳಿದಳು. ಒಂದು 5 ನಿಮಿಷ ಅಷ್ಟೇ ಖುಷಿ, ಇನ್ನೇನು ತೃಪ್ತಿ ಪಡಬೇಕು ಎನ್ನುವಷ್ಟರಲ್ಲಿ ನಿದ್ರೆಗೆ ಜಾರುತ್ತಾನೆ ಅಂದಳು. ಅದಕ್ಕೆ ಮನೋಜ್ ಹೇಳಿದ್ದ, ಬೇಸರ ಪಡಬೇಡ, ಇದ್ದಕ್ಕೆ ನೀನು ಉಪಾಯ ಮಾಡಬೇಕು. ಆಸೆಯನ್ನು ಈಡೇರಿಸಲು ಹಲವಾರು ಒಳ್ಳೆಯ ಮಾರ್ಗವಿರುತ್ತದೆ. ನಿನಗೆ ಆಸೆಯಾದಾಗ ಹೇಗೆ ತೀರಿಸಿಕೊಳ್ಳುವುದು ಅಂತ ಯೋಚಿಸಬೇಕು. ನಾನು ನಿಂಗೆ ಸಹಾಯ ಮಾಡುತ್ತೇನೆ, ಎಲ್ಲಾ ತರದ ಸಹಾಯ ಮಾಡುತ್ತೇನೆ ಅಂದನು. ಆಗ ಆಶ್ಲೇಷ ನಗುತ್ತ ಸರಿ ಅಂದಳು. ಆಶ್ಲೇಷಾಳ ಬಗ್ಗೆ ಹೇಳುವುದಾದರೆ ಅವಳು ಕೆಲವು ವರ್ಷದ ಹಿಂದೆ ಒಬ್ಬನನ್ನು ಲವ್ ಮಾಡಿ ಅವನ ಜೊತೆ ಓಡಾಡಿ ಅವನ ಜೊತೆಯೂ ಉಳಿದಿಕೊಳ್ಳುತ್ತಿದ್ದಳಂತೆ. ಹೀಗೆ ಅವನಿಂದ ಒಮ್ಮೆ ಹೊಟ್ಟೆ ತುಂಬಿಸಿಕೊಂಡು ಅಬಾರ್ಷನ್ ಕೂಡ ಮಾಡಿಕೊಂಡಿದ್ದಳಂತೆ. ಇವಳಿಗೆ ಆಟದಲ್ಲಿ ಆಸೆ ಜಾಸ್ತಿನೇ ಇದೆಯಂತೆ. ಈಗ ಗಂಡನ ಅಣ್ಣ ಮನೋಜ್ ಜೊತೆ ಸಲುಗೆ ಬೆಳೆಯುತ್ತಾ ಹೋಯಿತು. ಮನೋಜ್ ಹೀಗೆ ಆಶ್ಲೇಷಾಳ ಬಟ್ಟೆನ ಹಿಡಿದುಕೊಂಡು ಇದು ನೆಲಕ್ಕೆ ಬಿದ್ದಿತ್ತು ತಗೋ ಅಂತ ಕೊಟ್ಟನು. ಅವಳು ನಗುತ್ತಾ ನಾಚುತ್ತಾ ತೆಗೆದುಕೊಂಡಳು. ಅವನು ಅಲ್ಲೇ ನಿಂತುಕೊಂಡ. ಅವಳು ಹಿಂಜರಿಯಲಿಲ್ಲ. ಒಮ್ಮೆ ಮನೋಜ್ ಅವಳ ಎರಡು ಹಣ್ಣುಗಳನ್ನು ಹಿಡಿದುಕೊಂಡಳು. ನಿನಗೆ ನಾನು ಖುಷಿಯನ್ನು ನೀಡುತ್ತೇನೆ. ಅದಕ್ಕೆ ಅವಳು ನನಗೂ ಖುಷಿ ಬೇಕು ಅಂದಳು. ಮನೋಜ್ ಹಾಗೆ ಅಶ್ಕೇಶ್ರನ್ನು ಅಪ್ಪಿಕೊಂಡನು. ಅವಳು ಕಣ್ಣು ಮುಚ್ಚಿಕೊಂಡಳು. ಅವನು ತನ್ನ ಹೆಂಡತಿಯಂತ ತಿಳಿದು ಅವಳನ್ನು ಅಪ್ಪಿಕೊಂಡು ಎತ್ತಿಕೊಂಡು ಬೆಡ್ ಮೇಲೆ ಬೀಳಿಸಿ ಆಟ ಶುರು ಮಾಡಿದ.
ಮನೋಜ್ ಒಂಥರ ಆಟಗಾರಿಂತಹ ಸುಂದರ ಕನ್ಯೆಯನ್ನು ಯಾರಾದರೂ ಮುದ್ದಿಸದೇ ಇರುತ್ತಾರೆಯೇ? ಇವಳ ಗಂಡ ಮನು ಕೆಲಸದ ಒತ್ತಡದಲ್ಲಿ ಇವಳನ್ನು ಮಾಡುತ್ತಿರಲಿಲ್ಲ. ಹಾಗಾಗಿ ಇವಳ ನಡುವು ಮುಚ್ಚಿಕೊಂಡು ಇರುತ್ತದೆ. ಈಗ ಇವಳ ಗಂಡನ ಅಣ್ಣ ಮನೋಜ್ ಕೈ ಚಳಕದಿಂದ ಅವಳಿಗೆ ಉದ್ವೇಗದಿಂದ ಜೇನು ಜೇನು ಚಿಮ್ಮಿ ನನ್ನ ಮುಖಕ್ಕೆ ಬಿದ್ದಿತು. ನಾನು ಹೇಳಿದೆ, ನನ್ನ ಮೇಲೆ ನೀನು ಸುರಿದೆಯಲ್ಲ, ಈಗ ನಿನ್ನ ಮೇಲೆ ನಾನು ಸುರಿಸುವೆ ಅಂತ ಹೇಳಿ ಅವಳನ್ನು ಕೆಳಕ್ಕೆ ಮಾಡಿ ಹಾಕಿದೆ. ಅಮ್ಮ ಅಂತ ಹೇಳಿ ಕಣ್ಣು ಮುಚ್ಚಿಕೊಂಡಳು. ನಿಧಾನ ಒಳಕ್ಕೆ ಹೊರಕ್ಕೆ ಮಾಡಿದೆ. ದ್ವಾರ ಸ್ವಲ್ಪ ಫಿಟ್ ಆಗಿದ್ದರಿಂದ ಘರ್ಷಣೆಯಲ್ಲಿ ಸ್ವಲ್ಪ ಹರಿಯಿತು. ಅವಳು ಕಣ್ಣು ಮುಚ್ಚಿಕೊಂಡಿದ್ದಳು. ಅವಳಿಗೆ ಖುಷಿಯಾಗುತ್ತಿತ್ತು. ಸುಖ, ಗಂಡನಾಗಲಿ ಅಥವಾ ಗಂಡನ ತಮ್ಮನೇ ಆಗಿರಲಿ ಎಲ್ಲ ಒಂದೇ ಅಲ್ವಾ ಅಂತ ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಚೆನ್ನಾಗಿ ಮಜಾ ಮಾಡುತ್ತಿದ್ದರು. ಈ ಕಡೆ ಇರಲಿಲ್ಲ, ಅವಳು ಸ್ವರ್ಗದಲ್ಲಿ ತೇಲಾಡುತ್ತಿದ್ದಳು. ಜೇನು ತುಂಬಿ ಅದು ಇಡೀ ಒಂಥರ ಪಚಕ್ ಪಚಕ್ ಅನ್ನುವ ಶಬ್ದ ಬರ್ತಿತ್ತು. ಲೋಳೆ ಲೋಳೆಯಾಗಿತ್ತು. ಬೆಡ್ ಮೇಲೆ ಜೇನು ಸುರಿದಿತ್ತು. ಹಾಗೆ ಅದಕ್ಕೆ ಅವಳು ಬೇಡ, ಇನ್ನು ಯಾರು ಟ್ರೈ ಮಾಡಿಲ್ಲ, ನೋವಾಗುತ್ತೆ ಅಂದಳು. ನೋಡೋದ್ನ ಅಂತ ಹಿಂದೆ ತಿರುಗಿಸಿ ಬಗ್ಗಿಸಿ ಅವಳ ಅಗಲಿಸಿ ಒಮ್ಮೆ ನೋಡಿದ ಬ್ರೌನ್ ಬಣ್ಣದಲ್ಲಿತ್ತು. ಅದನ್ನು ಅಗಲಿಸಿ ಆಯಿಲ್ ಹಕ್ಕಿ ತುರುಕಲು ಎಷ್ಟೇ ಪ್ರಯತ್ನಿಸಿದರೂ ಹೊಕ್ಕಲಿಲ್ಲ. ಕೊನೆಗೆ ಇನ್ನಷ್ಟು ಕಾಲು ಅಗಲಿಸಿದ ಹೊಕ್ಕಿತು. ಅವಳಿಗೆ ತುಂಬಾ ನೋವು. ಅಮ್ಮ ಅಬ್ಬಾ, ಓ ಮೈ ಗಾಡ್ ಅನ್ನುತ್ತಾ ಕೆಳಕ್ಕೆ ಬಿದ್ದುಕೊಂಡಳು. ಮನೋಜ್ಗೆ ಇನ್ನಷ್ಟು ಮಜಾ. ಅಂದಿನಿಂದ ಆಶ್ಲೇಷ ದಿನ ಗಂಡನ ಜೊತೆ ಆಗದೇ ಇರುವ ಸಂದರ್ಭದಲ್ಲಿ ಗಂಡನ ಅಣ್ಣ ಮನೋಜ್ ಜೊತೆ ಆಟ ಆಡುತ್ತಿದೆ. ದಿನ ದಿನ ಹೋಗ್ತಿದ್ದಂತೆ ಹಣ್ಣುಗಳು ದೊಡ್ಡದಾಗುತ್ತೆ ಹೋಯಿತು. ಒಂದು ದಿನ ಇದು ಮನು ತಮ್ಮ ತಿಳಿಯಿತು. ಆದರೆ ಏನು ಮಾಡುವುದು, ಅಣ್ಣನ ಮೇಲಿನ ಪ್ರೀತಿ, ಅಣ್ಣನ ಹಂಗಿನಲ್ಲಿ ಇದ್ದ ಯಾವುದೊಂದು ವಿಷಯಕ್ಕೆ. ಹಾಗಾಗಿ ತಮ್ಮ ಮನು ಅಣ್ಣ ಮನೋಜ್ ತನ್ನ ಹೆಂಡತಿ ಆಶ್ಲೇಷಾಳ ಜೊತೆ ಆಟವಾಡಿದರು ಸುಮ್ಮನಿದ್ದ. ಒಮ್ಮೊಮ್ಮೆ ಇಬ್ಬರು ಸೇರಿ ಆಟವಾಡುತ್ತಿದ್ದರು. ಇದು ಅವರಿಗೆ ಹವ್ಯಾಸವಾಯಿತು. ಸುಖದಿಂದ ಸಂತೃಪ್ತಿಯಾಗಿದ್ದಾಳೆ ಆಶ್ಲೇಷ. ಕತೆ ಇಷ್ಟವಾದರೆ ದಯವಿಟ್ಟು ಕಾಮೆಂಟ್ ಮಾಡಲು ಮರೆಯದಿರಿ.